ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ರೈತರಿಗೆ ಬಿಗ್ ಶಾಕ್ ಹೌದು ಇನ್ನು ಮುಂದೆ ಇಂಥ ರೈತರಿಗೆ ಪಿ ಎಂ ಸಮ್ಮಾನ್ ನಿಧಿಯ ಹತ್ತೊಂಬತ್ತನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ ಹೌದು ಸ್ನೇಹಿತರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರದ ಪಿ ಎಂ ಕಿಶನ್ ಸಮ್ಮನಿಧಿ ಸ್ಕೀಮ್ ನ ಮೂಲಕ ದೇಶದ ರೈತರು ವರ್ಷಕ್ಕೆ ಆರು ಸಾವಿರ ರೂಪಾಯಿಗಳನ್ನು ಪಡೆಯುತ್ತಿದ್ದಾರೆ ಹೌದು ಸ್ನೇಹಿತರೆ ಕೇಂದ್ರ ಸರ್ಕಾರವು ಈ ಹಣವನ್ನು ತಲಾ ಎರಡು ಸಾವಿರ ರೂಪಾಯಿಗಳ ಮೂಲಕ ಮೂರು ಕಂತುಗಳಲ್ಲಿ ರೈತರ ಅಕೌಂಟ್ಗೆ ನೇರವಾಗಿ ಡಿ ಬಿ ಟಿ ಮೂಲಕ ಹಣವನ್ನು ಜಮೆ ಮಾಡುತ್ತಿದ್ದಾರೆ ಸೊ ಇಲ್ಲಿಯವರೆಗೆ ರೈತರು ಹದಿನೆಂಟನೇ ಕಂತಿನ ಹಣವನ್ನು ಸ್ವೀಕರಿಸಿದ್ದಾರೆ ಮತ್ತೆ ಈಗ ಹತ್ತೊಂಬತ್ತನೇ ಕಂತಿನ ಹಣ ಬರಲಿದೆ ಸೊ ರೈತರು ಈ ಪಿಎಂ ಕಿಸಾನ್ ಹತ್ತೊಂಬತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣಕ್ಕಾಗಿ ವೇಟ್ ಮಾಡ್ತಿದ್ದಾರೆ ಸೊ ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಿರುವ ಕೆಲ ರೈತರಿಗೆ ಇನ್ನು ಮುಂದೆ ಹತ್ತೊಂಬತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಬರೋದಿಲ್ಲ ಹೌದು ಸ್ನೇಹಿತರೆ ಪಿ ಎಂ ಕ್ಷಣ್ ಸಂಬಂಧಿಯ ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಿರುವ ರೈತರಿಗೆ ಬಿಗ್ ಶಾಕ್ ಅಂತ ಹೇಳಬಹುದು ಹೌದು ಕೆಲವೊಂದು ರೈತರಿಗೆ ಇನ್ನು ಮುಂದೆ ಹತ್ತೊಂಬತ್ತನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಬರೋದಿಲ್ಲ ಸೊ ಅದು ಏನಕ್ಕೆ ಬರೋದಿಲ್ಲ ಯಾವ ರೈತರಿಗೆ ಬರೋದಿಲ್ಲ ಹಾಗೆ ಈ ಪಿ ಎಂ ಕಿಸಾನ್ ಸಮ್ಮಾನ್ ನಿಧ್ಯಾ ಹತ್ತೊಂಬತ್ತನೇ ಕಂತಿನ ಹಣ ಯಾವ ಡೇಟ್ ಇಂದ ನಿಮ್ಮ ಅಕೌಂಟ್ ಗೆ ಜಮಾ ಆಗಲು ಶುರು ಆಗುತ್ತೆ ಎಂದು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನವರೆಗೂ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮಗೆ ಅರ್ಥ ಆಗುತ್ತೆ ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟ ಪ್ರೆಸ್ ಮಾಡ್ಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಅನೇಕ ಜನ ವಿಡಿಯೋವನ್ನು ನೋಡ್ತಿದ್ರೆ ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಇಂದ ನಿಮಗೆ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಹೌದೋ ಸ್ನೇಹಿತರೆ ಈ ಪಿ ಎಂ ಕಿಶನ್ ಸಮ್ಮನಿಧಿಗೆ ಅನೇಕ ರೈತರು ಅರ್ಜಿಯನ್ನು ಸಲ್ಲಿಸಿದರೆ ಆದರೆ ಕೆಲವೊಬ್ಬ ರೈತರಿಗೆ ಇನ್ನೂ ಅನೇಕ ಕಂತುಗಳು ಹಣ ಬರ್ತಿಲ್ಲ ಬಂದಿಲ್ಲ ಸೊ ಇನ್ನೂ ಕೂಡ ಬರೋದಿಲ್ಲ ಅಂತಲೇ ಹೇಳಬಹುದು ಏನಕ್ಕೆ ಸ್ನೇಹಿತರೆ ರೀಸನ್ ಇಷ್ಟೇ ಯಾವ ರೈತರಿಗೆ ಹಳೆ ಕಂತುಗಳು ಹಣ ಬಂದಿಲ್ಲ ಹಾಗೆಯೇ ಇನ್ನು ಮುಂದೆ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಬರೋದಿಲ್ಲ ಅದು ಯಾವ ರೈತರಿಗೆ ಏನಕ್ಕಪ್ಪ ಅಂದ್ರೆ ಈ ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿದವರು ಕೆಲವೊಂದು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿರೋದಿಲ್ಲ ಸೊ ಯಾರು ಈ ಪಿ ಎಮ್ ಕ್ಷನ್ ಸಂಬಂಧಿ ಸ್ಕೀಮ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡೋ ಅವರಿಗೆ ಮಾತ್ರ ಈ ಸ್ಕೀಮ್ ಮೂಲಕ ಹಣ ಸರಿಯಾಗಿ ಪ್ರತಿ ಕಂತುಗಳು ಅವರ ಅಕೌಂಟಿಗೆ ನೇರವಾಗಿ ಡಿ ಬಿ ಟಿ ಮೂಲಕ ಜಮೆ ಆಗುತ್ತೆ ಸೊ ಆದ್ದರಿಂದ ರೈತರು ಹತ್ತೊಂಬತ್ತನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಹಣವನ್ನು ಪಡೆಯಬೇಕಾದರೆ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕು ಸೊ ಯಾರೂ ಈ ಕೆಲಸವನ್ನು ಮಾಡಿಲ್ಲ ಅವ್ರಿಗೆ ಇನ್ನು ಮುಂದೆ ಹತ್ತೊಂಬತ್ತನೇ ಕಂತಿನ ಹಣ ಬರೋದಿಲ್ಲ ಹಾಗೆಯೇ ಯಾವ ರೈತರಿಗೆ ಹಳೆ ಕಂತುಗಳು ಅಂದರೆ ಹನ್ನೆರಡು ಇರ್ಬೋದು ಹದಿಮೂರು ಹದಿನಾಲ್ಕು ಹದಿನೈದು ಹತ್ತು ಕಂತು ಹತ್ತು ಕಂತುಗಳು ಸೊ ಈ ರೀತಿಯಾಗಿ ಯಾರಿಗೆ ಹಳೆ ಕಂತುಗಳು ಕೂಡ ಬಂದಿಲ್ಲ ಅವ್ರಿಗೂ ಕೂಡ ಇನ್ನು ಮುಂದೆ ಹದಿನೆಂಟನೇ ಕಾಂತರ ಬರೋದಿಲ್ಲ ಅಂತಲೇ ಹೇಳಬಹುದು ಸೊ ಏನಕ್ಕೆ ಬರೋದಿಲ್ಲ ಹಾಗೆಯೇ ಏನಕ್ಕೆ ಬಂದಿಲ್ಲ ಅಂದರೆ ಸ್ನೇಹಿತರೆ ಸೊ ಕೇಂದ್ರ ಸರ್ಕಾರವೇ ಆಲ್ರೆಡಿ ಹೇಳಿದೆ ದೇಶದ ರೈತರು ಈ ಪಿ ಎಮ್ ಕಿಷನ್ ಸಮೃದ್ಧಿಯ ಸ್ಕೀಮ್ನ ವಾರ್ಷಿಕ ಆರು ಸಾವಿರ ರೂಪಾಯಿಗಳನ್ನು ಪಡೆಯಲು ರೈತರು ಕಡ್ಡಾಯವಾಗಿ ಇ ಕೆ ವೈ ಸಿ ಮಾಡಬೇಕು ಅಂತ ರೈತರು ವಾರ್ಷಿಕವಾಗಿ ಈ ಸ್ಕೀಮ್ನ ಮೂಲಕ ಆರು ಸಾವಿರ ರೂಪಾಯಿಗಳನ್ನು ಪಡೆಯಲು ಇ ಕೆ ವೈ ಸಿ ಕಡ್ಡಾಯವಾಗಿ ಮಾಡಬೇಕು ಸ್ನೇಹಿತರೆ ಸೊ ಇ ಕೆ ವೈ ಸಿ ಅದೇನಪ್ಪ ಅಂದರೆ ಸ್ನೇಹಿತರೆ ನಿಮ್ಮ ಆಧಾರ್ ಕಾರ್ಡ್ ತಗೊಂಡು ನಿಮ್ಮ ಬ್ಯಾಂಕಿನ ಅಕೌಂಟ್ ಎಲ್ಲಿದೆಯೋ ಅಂದರೆ ಈ ಪಿ ಎಮ್ ಪಿಷನ್ ಸಮೃದ್ಧಿ ಸ್ಕೀಮ್ಗೆ ನೀವು ಯಾವ ಬ್ಯಾಂಕಿನ ಅಕೌಂಟಿಗೆ ಕೊಟ್ಟಿದ್ರೋ ಆ ಬ್ಯಾಂಕ್ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಬೇಕು ಅಂದರೆ ಇ ಕೆ ವಿ ಸಿ ಮಾಡಬೇಕು ಸ್ನೇಹಿತರೆ ಅಂದರೆ ಆಧಾರ್ ಸೀಡಿಂಗ್ ಮಾಡಬೇಕು ಸೊ ಯಾವ ರೈತರು ತಮ್ಮ ಆಧಾರ್ ಕಾರ್ಡ್ನ ತಮ್ಮ ಬ್ಯಾಂಕಿನ ಅಕೌಂಟಿಗೆ ಇ ಕೆ ವಿ ಸಿ ಅಥವಾ ಆಧಾರ್ ಸೀಡಿಂಗ್ ಮಾಡಿರ್ತಾರೋ ಅಂಥ ರೈತರಿಗೆ ಮಾತ್ರ ಕಂಟಿನ್ಯೂ ಕಂಟಿನ್ಯೂ ಆಗಿ ಅಮೌಂಟ್ ಬರುತ್ತೆ ಹಾಗೆಯೇ ಕೆಲವೊಂದು ರೈತರ ಅಕೌಂಟ್ಗಳು ಬ್ಯಾಂಕಿನ ಅಕೌಂಟ್ಗಳು ಚಾಲ್ತಿಯಲ್ಲಿ ಇರುವುದಿಲ್ಲ ಸೊ ಅಂಥ ರೈತರು ಕೂಡ ಈ ಅಮೌಂಟು ಬರೋದಿಲ್ಲ ಸೊ ರೈತರು ಈ ಪಿ ಎಮ್ ಕಿಸನ್ನ ಹತ್ತೊಂಬತ್ತನೇ ಕಂತಿನ ಹಣವನ್ನು ಪಡೆಯಲು ಇ ಕೆ ವಿ ಮಾಡೋದು ಹೇಗೆ ಅಂದರೆ ಸ್ನೇಹಿತರೆ ಸೊ ಇ ಕೆ ವಿ ಸಿ ಮಾಡೋದಕ್ಕೆ ಟೋಟಲ್ ಮೂರು ಆಪ್ಷನ್ ಇದೆ ಒಂದು ನೀವೇ ಸ್ವಂತವಾಗಿ ಹಾನಿಲ್ ಮೂಲಕ ಇ ಕೆ ಸಿ ಮಾಡಬಹುದು ಅಥವಾ ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ ಅಥವಾ ನೆಮ್ಮದಿ ಕೇಂದ್ರ ಅಥವಾ ಗ್ರಾಮೋನ್ ಕೇಂದ್ರ ಅಲ್ಲೋಗ್ಬಿಟ್ಟು ಇ ಕೆ ವಿ ಸಿ ಮಾಡಬಹುದು ಅಥವಾ ನಿಮ್ಮ ಬ್ಯಾಂಕಿನ ಅಕೌಂಟ್ ಎಲ್ಲಿದೆಯೋ ಅಲ್ಲೋಗ್ಬಿಟ್ಟು ಇ ಕೆ ವಿ ಸಿ ಮಾಡಬಹುದು ಸೊ ನಿಮಗೆ ಇ ಕೆ ವಿ ಸಿ ಮಾಡೋದಕ್ಕೆ ಗೊತ್ತಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಸಿ ಎಸ್ ಸೆಂಟರ್ ಅಲ್ಲೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ ಬ್ಯಾಂಕಿನ ಅಕೌಂಟು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ ಕೊಟ್ಟರೆ ಸಾಕು ಅವರು ಇ ಕೆ ವಿ ಸಿ ಮಾಡಿಕೊಡ್ತಾರೆ ಅಥವಾ ನಿಮ್ಮ ಬ್ಯಾಂಕಿನ ಇನ್ ಅಕೌಂಟ್ ಅಲ್ಲೋಗ್ಬಿಟ್ಟು ಆಧಾರ್ ಕಾರ್ಡ್ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ನ ಕೊಟ್ಬಿಟ್ಟು ಇ ಕೆ ವಿ ಸಿ ಮಾಡಬಹುದು ಅಥವಾ ನೀವೇ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಮೂಲಕ ಈ ಪಿ ಎಮ್ ಕಿಶನ್ ಸಂಬಂಧಿಯ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಭೇಟಿ ಕೊಟ್ಬಿಟ್ಟು ಕೆ ವಿಷಯನೆ ಮಾಡ್ಬೋದು ಸ್ನೇಹಿತರೆ ಸೊ ಈ ರೀತಿಯಾಗಿ ತುಂಬ ಸುಲಭವಾಗಿ ತಮ್ಮ ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿಕೊಂಡು ಅದಕ್ಕೊಂದು ಒ ಟಿ ಪಿ ಆಗುತ್ತೆ ಆ ಓ ಟಿ ಪಿ ಎಂಟ್ರಿ ಮಾಡಿಕೊಂಡು ತುಂಬ ಸುಲಭವಾಗಿ ರೈತರೆ ಫ್ರೀಯಾಗಿ ಉಚಿತವಾಗಿ ಇ ಕೆ ಯೋಚನೆ ಮಾಡಬಹುದು ಸ್ನೇಹಿತರೆ ಸೊ ಆದಷ್ಟು ಬೇಗ ರೈತರು ಇ ಕೆ ವಿ ಸಿ ಮಾಡ್ಕೊಳ್ಳಿ ಯಾರೂ ಇ ಕೆ ವಿ ಸಿ ಮಾಡಿಲ್ಲ ಅವ್ರಿಗೆ ಮುಂದಿನ ಹತ್ತೊಂಬತ್ತನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣ ಬರೋದಿಲ್ಲ ಅಂತಲೇ ಹೇಳಬಹುದು ಸ್ನೇಹಿತರೆ ಸೊ ಈ ವಿಡಿಯೋ ರೈತರಿಗೆ ತುಂಬಾ ಉಪಯುಕ್ತ ಮಾಹಿತಿ ಅಂತ ಅನ್ಕೋತೀನಿ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೇ ಈ ವಿಡಿಯೋ ಒಂದು ಕೊಟ್ಟು ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ವಾಟ್ಸಪ್ ಫೇಸ್ಬುಕ್ ಮೂಲಕ ಶೇರ್ ಮಾಡಿ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್